ಮೋಕೆದ ಬಂದಲೆ ಯಾನಿಕ್ಲ ಉದಯ್ ಪೂಂಜ, ಜೈ ತುಳುನಾಡು ಸಂಘದ ಗುರ್ಕಾರ್ಲು. ಎಂಕ್ಲೊಟ್ಟಿಗೆ ಇಂಥ ಈ ಲೇಸಡು ಜೈ ತುಳುನಾಡು ನಿರ್ದೇಶ ಸಂಘದ ತುಳು ಲಿಪಿ ಸಮಿತ ಒತ್ತು ನಿದ್ದೆಂತೆರ ಚಿರಶ್ರೀ. ಈ ನಮ್ಮ ತಾಳಿಪಾಡಿ ಗುತ್ತು ನಡ್ತಿನ ಬೆನ್ನಿ ಬದುಕದ ಲೇಸದ ಅಟ್ಟನೆ ಮಲ್ದಿನಿ ಒಂಜಿ ಕಾರಣನೇ ಆರದಾತ್ರ ಇನ್ನು ಆರ ನಮ್ಮೊಟ್ಟಿಗೆ ಚಿರಶ್ರೀ. ಚಿರಶ್ರೀ, ನಮಸ್ಕಾರ.
ನಮಸ್ಕಾರ.
ಈ ಮುಖ ಈ ಈ ಪಾತ್ರಗಿರಿನ ಮುಖ ಎಡುತ್ತನು ಈ ಲೇಸದ ಬಗ್ಗೆ ಇಲ್ಲಾದ ಬಂತಾರೆ.
ಲೇಸದ ಬಗೆಟ್ ಲೇಸ್ ಪೊರ್ಲುಡಾಂಡ್, ಎನ್ನಿ ನೆಡ್ಲ ಮಸ್ತ್ ಖುಷಿಟ್ ಮಸ್ತ್ ಎಡ್ಡೆಡಾಂಡ್. ಏನದಿತ್ತು ಎಂಕೊಟ್ರಾಶಿ ಈ ಪ್ರೋಗ್ರಾಮ್ ಆವಡು, ಈ ಕಜ್ಜ ಆವಡು ಪಂದಿತ್ತಂಡು. ಯಾನ್ ಎನ್ನಿ ನೆಡ್ಲ ಜಾಸ್ತಿ ಎಡ್ಡೆಡಾಂಡ್. ನೆಕ್ಸ್ಟ್ ಇರ್ಲ ಪಾಲ್ಲ ಉಂಡು ಸೊಲ್ಮೆಲು.
ಈರ್ ಈ ಲೇಸ್ ದಾದ ಕಲ್ತಾರ?
ಎಂಕ್ ಮಸ್ತ್ ವಿಷಯ ಕಲ್ತೆ. ಇತ್ತೆ ಬೆನ್ನಿ ಪಂಡ ನಮ್ಮ ಮೂಲ ಕಸುಬು. ಇತ್ತೆಗ್ ಇತ್ತೆಗ್ ನಮ್ಮ ದುಂಬುದ ಜನ್ರೇಷನ್ ದಕ್ಕುಲು ಅವೇ ನಮ್ಮ ಮಲ್ಲ ಅನಾಗ ನಮ್ಮ ಏಜ್ ಅನಾಗ ಏರುಪ್ಪೇರು ಪಂಡ ಒಂಜಿ ಕ್ವಶನ್ ದಾದ್ರ ಎನ್ನ ಮಂಡೆಡ್ ಬತ್ತಿನೆಡ್ದಾದ್ರ ಒಂದು ಪ್ರೋಗ್ರಾಮ್ ಆವಡು ಪಂದ್ ನಾನು ಹಠ ಕಟ್ಟಿನಿ. ಸೊ ಒಂದೆಟ್ ಯಾ ಮಸ್ತ್ ಕಲ್ತದ. ಅದ ಪಂಡ ನೇ ಯಾನು ಪ್ರತಿ ಪ್ರೋಸೆಸ್ಗ್ಲ ಬೈದೆ. ಒಂಜಿ ಬಿತ್ತುನು ಒಂಜಿ ದಿನ ಪಾಡ್ದು ದೆತ್ತದು ಅವೆಕ್ ಬೆಚ್ಚಗ್ ದೀಪುನ, ಮುಂಗೆ ಬರ್ರ ದೀಪಿನ, ಆ ಪ್ರೋಸೆಸ್ಗೆ ಬೈದೆ. ಬಿತ್ತು ಪಾಡ್ನೆ ಪಾಡ್ನೆಕ್ ಬೈದೆ, ನೇಜಿ ದೆಪ್ಪುನೆಕ್ ಬತ್ತೆ, ನೇಜಿ ನಡ್ಪುನೆಕ್ ಬತ್ತೆ. ಇಂದು ಒಂಜಿ ಕಂಪ್ಲೀಟ್ ಪ್ರೋಸೆಸ್ ಎಂಕ್ ಒಂಜಿ ಚೂರ್ಲ ಗೊತ್ತಿಜ್ಜಾಂಡ್. ನೇಜಿ ನಡ್ರೆ ಪೋತೆ, ಬಟ್ ಈ ಫುಲ್ ದಾದ ಪಂದ್ ಎಂಕ್ ಗೊತ್ತಿಜ್ಜಾಂಡ್. ಇನಿ ಬತ್ತದ ಈ ಇಡೆ ಬತ್ತದ ಪೂರ ವಿಷಯ ಎಲ್ಲ ಸಾಧಾರಣ ಮಾತ ವಿಷಯ ಎಲ್ಲ ಕಲ್ತೆ. ನಂಗೆ ಮಸ್ತ್ ಖುಷಿ ಆಂಡ್.
ಈರ್ ನೆರ್ದು ಮೂಲ ಸಾಗುವಳಿದ ನಷ್ಟದ ಬೇಲೆಗೆ ತೊಯ್ಕಲ್ ಪೋದಿತ್ತಾರ?
ಕುತ್ತಾರ್ಡ್ ಒಂಜಿ ಸಂಘ ಉಂಡು, ಜಯ ಹನುಮಾನ್ ಕ್ರೀಡಾ ಮಂಡಳಿ. ಮೊಕುಲು ವರ್ಷ ವರ್ಷ ನಟಿದ ನೇಜಿ ನಡ್ಪುನ ಬೇಲೆ ಮಲ್ಪೆರ್. ಅವೇ ಅಂಚೆನೆ ನೇಜಿ ದೆಪ್ಪುನೇಕ್ಲ ಲೆಪ್ಪುವೆರ್. ಬಟ್ ಯಾನ್ ನೇಜಿ ನಡ್ಪುನೇಕ್ ಪೋತೆ, ಬಾಕಿದ ಹೂ ಪ್ರೋ ಉಂದೆಕ್ಲ ಪೋತಿಜ್ಜೆ. ಪಂಡ ಬೇತೆ ಹೂ ಪ್ರೋಸೆಸ್ ಇಗ್ಲ ಪೋತಿಜ್ಜೆ.
ಸೊ ಈ ಇತ್ತಿನಟ ಮಸ್ತ್ ಜೋಕ್ಲೆಗ್ ತುಳು ಲಿಪಿ ಕಲ್ಪ ಒಂದುಲ್ಲಾರ್. ಈ ಸರಿ ಜೈತುಳು ನಿಜ ಸಂಘಟನೆದ 2024-25ದ ತುಳು ಲಿಪಿ ಸಮಿತಿ ಒತ್ತು ನಿದ್ದೆ ಅಂತ ಯಾವ್ದು ಆಯ್ಕೆ ಆಗ್ತಾರೆ. ಈ ಬಗ್ಗೆ ದಾದ ಬಂತಾರೆ?
ಯಾನು ತುಳು ಲಿಪಿ ಸಮಿತಿದ ಒತ್ತು ನಿದೆ ಅಂತ ರಾಜ ಅಜತ್ ಬತ್ತಿನಕ್ಕೆ ಹಿಂಗೆ ಮಸ್ತ್ ಖುಷಿ ಉಂಡು. ಒಂದಕ್ಕೆ ಸುರುಕಾದ್ ಕೇಂದ್ರ ಸಮಿತಿಗೆ ಸೊಲ್ಮೆ ಸಂದಾಯ್ತ ಮಂತೊಂದುಲ್ಲೆ ಏನಾನು ಅಜತ್ತಿನೇಕ್. ಐತ ಒಟ್ಟಿಗೆ ಈ ವರ್ಷ ಮಸ್ತ್ ಕಜ್ಜೋಲು ಮಲ್ಪೋಡು ಪಂದು ಎನ್ನದ ದೇವೆರ್ ಐಕ್ ಶಕ್ತಿ ಒದಗದ್ ಕೊರ್ನೆಂಕಲ್ ಮಲ್ಪುವ. ಇದು ಆಲ್ರೆಡಿ ಕ್ಲಾಸಸ್ ಪಂಡ ತರಗತಿಲು, ತುಳು ಲಿಪಿತ ತರಗತಿಲು ಶುರು ಮಲ್ತುದುಂಡು. ಅಂಚನೆ ದುಂಬು ಪೋವಡ್, ಎಡ್ಡೆಡ್ ಆವಡ್ ಪಂದ್ ಎನ್ನೊಂದುಲ್ಲ. ಐತ ಒಟ್ಟಿಗೆ ಟೀಚರ್ಸ್ ನಕ್ಲೆನ್ ರೆಕಗ್ನೈಸ್ ಮಲ್ಪುನ ಅವಡ್, ಇಂಚಿಂದ ಬೇಲೆಲ್ ಮಲ್ಪೊಡು ಪಂದ್ ಎನ್ನುದ. ಐಕ್ ಗುರ್ಕಾರ್ನಲ <laughs> ಸಪೋರ್ಟ್ ಬೋಡು ಆತೆ.
ಈ ಸರಿ ನಮ್ಮ ಜಯತುಳು ಸಂಘಟನೆ 10ನೇ ವರ್ಷಕ್ಕೆ 10 ಪಜ್ಜೆ ದೀದು ಒಂಜಿ 10ನೇ ಪಜ್ಜೆ ದೀವೊಂದಿಲ್ಲ. ಈ ಬಗ್ಗೆ ದಾದ ಪನ್ಪರ್?
10ನೇ ಪಜ್ಜೆ ತುಳುಕು ಮಸ್ತ್ ಎಡ್ಡೆ ಬೇಲೆ ಮಲ್ತೊಂದು ಉಪ್ಪುನ ಒಂಜಿ ಸಂಘ 10 ವರ್ಷ ದಾಂಟದ 10 ವರ್ಷ ಆವೊಂದು ಬತ್ತನ್ ಪನ್ಪುನಿಂಗ್ ಮಸ್ತ್ ಖುಷಿ ಆವೊಂದುಂಡು, ಬೊಕ ಪೆರ್ಮೆಲ ಆವೊಂದುಂಡು. ಐತ ಒಟ್ಟಿಗೆ ಯಾನ್ಲ ಜೈ ತುಳುನಾಡ್ದ ಮೆಂಬರ್ ಪನ್ಪುನೆಕ್ ಒಂಜಿ ಮಸ್ತ್ ಪೆರ್ಮೆ.
ಈ ತುಳು ಲಿಪಿ ಸಮಿತಿ ಒತ್ತು ನಿದೆ ಅಂತ ಬೇಲೆ ಮಲ್ತೊಂದುಲ್ಲೆರ್. ಅವೇತೋ ಜೋಕ್ಲೆಗ್ ತುಳು ಲಿಪಿ ಕಲ್ಪಾದರ್, ಕಲ್ಪಾದ್ಲ ಉಲ್ಲಾರ್. ಆಗ ನಮಕ್ ಕತ್ತಲ್ ಸರ್ನ ಅವಧಿಡ್ ನಮಕ್ ತುಳು ಲಿಪಿ ಕಲ್ಪನೆಕ್ ಅಕಾಡೆಮಿ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮುತಾಲಿಕೆಡ್ ಒಂದು ನಮಕ್ ಜೋಕ್ಲೆಗ್ ಸರ್ಟಿಫಿಕೇಟ್ ಕೊರೊಂತೆರ್. ಇತ್ತೆ ನಮ್ಮ ಕೈತ ಚೂರು ಅಭಾವ ಆತುಂಡು, ಕೊರ್ಪುಜಿ ಕೊರ್ರ ಆಪುಜಿ ಪನ್ಪುನ ಪಾತೆರ ಬೈದುಂಡು. ಈ ಬಗ್ಗೆ ಈರ್ ದಾದ ಪನ್ಪರ್?
ಸರ್ಟಿಫಿಕೇಟ್ ಕೊರ್ಪೆರ ಇಜ್ಜ ಪನ್ಪುನ ಪ್ರಶ್ನೆ ಬೊಕ್ಕ. ಅಕಲ್ ಕೊರ್ಜೆರ್ಡಲ ಕೊರ್ಂಡಲ ಎಂಕುಲು ತುಳು ಲಿಪಿ ಕಲ್ಪಾವನೇನು ಉಂತವುಜ. ಎಂಕಲ್ ಅಪ್ಪೆ ಭಾಷೆ ಎಂಕುಲೇ ಕಲ್ಪಾವಡಾಪುಂಡು, ಎಂಕಲ್ ಅಪ್ಪೆ ಭಾಷೆದ ಲಿಪಿ ಎಂಕುಲೇ ಕಲ್ಪಾವಡಾಪುಂಡು. ಐಕೋಸ್ಕರ ಎಂಕುಲು ತುಳು ಲಿಪಿ ಕಲ್ಪಾವನೇನು ಉಂತವುಜ. ನನಲ ನನ್ನ ದುಂಬಗ್ಲ ಕಲ್ಪಾವ, ಎಂಕ್ಲೆರ್ದ್ ನೆಕ್ಸ್ಟ್ ಜನರೇಷನ್ ಆಗ್ಲ ಕಲ್ಪಾವಲಾಗ ತೂಪ.
ಸೊಲ್ಮೆಲು ಈ ರೆಗ್ಲ ಈ ಲೇಸ್ ಪಾಲ್ ಪಡಿನೆಕ್ ಸೊಲ್ಮೆ.